ಓಂಕಾರ ಮಂಗಳಂ, ಓಂ ಮಂಗಳಂ ಓಂಕಾರ ಮಂಗಳಂ, ಓಂ ಮಂಗಳಂ ಓಂಕಾರ ಮಂಗಳಂ. Hi friends, welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರಾ ಕಣ್ರಿ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತ ಕೇಳ್ತಾ ವ್ಲಾಗ್ ಅನ್ನೋದು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಕಣ್ರಿ. ಯಾರಾದರೂ ಹೊಸಬ್ರು ಅಂತ ನೋಡ್ತಾ ಇದ್ದರೆ ವೀಡಿಯೋನ ಒಂದು ಲೈಕ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಂಭೋ ಶಂಕರ ಶಿವಾಯ ವಿಷ್ಣುರೂಪಾಯ ವಿಷ್ಣುರೂಪಾಯ ಶಿವನೇ ಹರ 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 ಮಹಾದೇವ ಶಂಭೋ ಶಂಕರ ಹರ ಹರ ಮಹಾದೇವ ಶಂಭೋ ಶಂಕರ.
ಹಾಯ್ ಫ್ರೆಂಡ್ಸ್, ಇದು ಶುಕ್ರವಾರ ಮತ್ತು ಭಾನುವಾರ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ ಕಣ್ರಿ. ಶುಕ್ರವಾರ ಸಂಜೆ ಇಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಅವಾಗ ಶುಕ್ರವಾರ ಸಂಜೆ ಬರೋ ಕೆಲಸದಿಂದಂಗೆ ತರಕಾರಿಗಳು, ಹೂವು, ತರಕಾರಿ, ಸೊಪ್ಪುಗಳು ಎಲ್ಲ ತಗೊಬಂದೆ ಕಣ್ರಿ. ಅದೆಲ್ಲ ಎಲ್ಲಿಂದಲ್ಲಿ ಎತ್ತಿಕೊಬಿಡ್ತಾಯಿದ್ದೀನಿ. ಬೆಂಡೆಕಾಯಿ ಎಲ್ಲ ಸಪ್ರೇಟ್ ಮಾಡಿಕ್ಕಿದ್ದೀನಿ. ಹೂವು ತಗೊಬಂದಿದ್ದೆ. ಅದು ಯಾಕೋ ಹೂವು ನಮ್ಮವರು ಚೆನ್ನಾಗಿರೋದೇ ತಗೊಬಂದಿಲ್ಲ. ಅದೆಲ್ಲ ಸೈಡ್ಗೆ ಆಯ್ದುಬಿಟ್ಟು ಚೆನ್ನಾಗಿರೋದೊಂದು ಕಡೆ, ಚೆನ್ನಾಗಿಲ್ದಿರೋ ಒಂದು ಕಡೆ ಹೂವು ಎಲ್ಲ ಒಂದು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇನ್ನು ಬರ್ತಾ ಮತ್ತು ಅಲಸಂದಿಕಾಯಿ ಹಸಿದು ಮತ್ತು ತೊಗರಿಕಾಯಿ ತೊಗೊಬಂದಿದ್ದೆ. ಅದು ಹಂಗೆ ಸೈಡ್ಗೆ ಇಕ್ಬಿಟ್ಟೆ ಕಣ್ರಿ. ಹುಳುಗಳೇನಾದ್ರು ಇರುತ್ತೆ, ಶನಿವಾರ ಬಿಡಿಸ್ಕೊಬಿಡೋಣ ಅಂತೇಳ್ಬಿಟ್ಟು ಅದು ಸಪ್ರೇಟ್ ಇಕ್ಬಿಟ್ಟು ಇನ್ನು ಎಲ್ಲಿಂದಲ್ಲಿ ತರಕಾರಿ ಎಲ್ಲ ನೀಟಾಗಿ ಎತ್ತಿಕೊಬಿಡ್ತಾಯಿದ್ದೀನಿ ಕಣ್ರಿ. ನಾನು ಒಂದು ಓಂ ಮಂಗಳಂ ಓಂಕಾರ ಮಂಗಳಂ ಅನ್ನೋದನ್ನು ಬಿಡುವಿದ್ದಾಗ ಮನಸ್ಸಲ್ಲಿ ಸ್ತೋತ್ರ ಮಾಡ್ಕೊತಾ ಇರ್ತೀನಿ, ಎಲ್ಲ ಒಳ್ಳೆಯದಾಗುತ್ತೆ ಅಂತ. ಇನ್ನು ಶಿವಾಯ ವಿಷ್ಣು ರೂಪಾಯ ವಿಷ್ಣು ರೂಪಾಯ ಶಿವನೇ ಅಂತ ಜಪ ಮಾಡ್ಕೊತೀನಿ. ಶಿವ ಬೇರೆ ಅಲ್ಲ, ವಿಷ್ಣು ಸ್ವಾಮಿ ಬೇರೆ ಅಲ್ಲ, ಇಬ್ಬರೂ ಒಬ್ಬರೇ. ಆದರೆ ನಾವು ವಿಷ್ಣು ಸ್ವಾಮಿನೇ ಬೇರೆ, ಶಿವ ಸ್ವಾಮಿನೇ ಬೇರೆ ಅಂದ್ಕೊತೀವಿ. ಏನೋ ನನಗೆ ಗೊತ್ತಿರೋ ಮಟ್ಟಿಗೆ ಹೇಳ್ಕೊತಾ ಇದ್ದೀನಿ, ನಾನು ಹಂಗೆ ಅಂದ್ಕೊತಾ ಇರ್ತೀನಿ ಕಣ್ರಿ. ನನ್ನ ಬಾಯಲ್ಲಿ ಅವಾಗವಾಗೆಲ್ಲ ಕುತ್ಕೊಂಡು ಎದ್ರು ಏನಾದರೂ ಕೆಲಸ ಮಾಡಿದ್ರು ಶಿವಾಯ ವಿಷ್ಣು ರೂಪಾಯ ವಿಷ್ಣು ರೂಪಾಯ ಶಿವನೇ ಓಂ ನಮಃ ಶಿವಾಯ ಹರ ಹರ ಮಹಾದೇವ ಶಂಭೋ ಶಂಕರ ಅಂತ ಈ ಥರ ಜಪ ಮಾಡ್ಕೊತಾನೆ ಇರ್ತೀನಿ. ಯಾಕಂದರೆ ನಮ್ಮ ಮನಸ್ಸಲ್ಲಿ ನಮ್ಮ ಬಾಯಲ್ಲಿ ದೇವ್ರ ಸ್ತೋತ್ರ ಬಂದರೆ ನಮ್ಗೆ ತುಂಬ ಒಳ್ಳೆಯದು ಕಣ್ರಿ. ನಾನು ಬಿಡುವಿದ್ದಾಗೆಲ್ಲ ಹರ ಹರ ಮಹಾದೇವ ಶಂಭೋ ಶಂಕರ ಶಿವಾಯ ವಿಷ್ಣು ರೂಪಾಯ ವಿಷ್ಣು ರೂಪಾಯ ಶಿವನೇ ಅಂತ ಜಪ ಮಾಡ್ಕೊತಾ ಇರ್ತೀನಿ. ಯಾಕಂದರೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದೆಲ್ಲ ನಮಗೆ ಬೇಡ, ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ಕೊಳ್ಳೋಣ. ಈ ಬೇರೆಯವ್ರ ಬಗ್ಗೆ ಏನಾದರೂ ಕೆಡುಕಾಗಿ ಹೇಳಿದ್ರು ಅದು ನಮ್ಮ ಕರ್ಮನೇ. ಯಾಕಂದರೆ ಬೇರೆಯವ್ರ ಸಂಸಾರ ಸುದ್ದಿ ನಾವು ಎತ್ಕೊಂಡು ಮಾತಾಡಿದ್ರು ಅದು ಕರ್ಮನೇ. ಅದಕ್ಕೆ ಯಾರ ಸುದ್ದಿನೂ ಬೇಡ, ಏನೂ ಬೇಡ, ನಮ್ಮ ಪಾಡಿಗೆ ನಾವಿದ್ದರೆ ಅದೇ ಒಳ್ಳೆಯದು ತಾನೇ. ಈ ಥರ ಜಪ ಮಾಡಿಕೊಂಡ್ರೆ ಪಾಪ ಕರ್ಮ ಎಲ್ಲ ಕಳೆಯುತ್ತೆ, ಒಳ್ಳೆ ಮನಸ್ಥಿತಿ ಬರುತ್ತೆ ಅಂತಲೇ ನಾನು ಈ ಥರ ಜಪ ಮಾಡ್ಕೊಳೋದು. ಶುಕ್ರವಾರ ಸಂಜೆ ಪೂಜೆ ಎಲ್ಲ ಮುಗಿಸಿ ಇನ್ನು ಮಾರಮ್ಮ ದೇವಸ್ಥಾನಕ್ಕೆ ಹೋಗಿದ್ದೆ ಕಣ್ರಿ. ಅಲ್ಲಿ ಶುಕ್ರವಾರ ಮತ್ತು ಮಂಗಳವಾರ ಎರಡು ಸಹ ಹೋಗ್ತೀನಿ, ವಾರದಲ್ಲಿ 2 ದಿವಸ. ಯಾಕಂದರೆ ನನ್ನ ಮಗಳು ರಂಪ ಜಾಸ್ತಿ, ತೀಟೆ ಜಾಸ್ತಿ, ಗಲಾಟೆ ಜಾಸ್ತಿ. ಅಲ್ಲಿಗೆ ಹೋದ್ಮೇಲೆ ರಂಪ ಎಲ್ಲ ಸ್ವಲ್ಪ ಕಮ್ಮಿ ಮಾಡ್ತಾಳೆ.
ಸುಮ್ಮನೆ ಆರಾಮಾಗಿರ್ತಾಳೆ. ಅದಕ್ಕೆ ಅಲ್ಲಿ ವಾರದಲ್ಲಿ ಒಂದೆರಡು ಸರಿ ಕರ್ಕೊಂಡು ಹೋಗ್ತೀನಿ. ಹೋಗ್ಬಿಟ್ಟು ಬಂದುಬಿಟ್ಟು ಇನ್ನು ನನ್ನ ಮಗಳು ಅವರೆಲ್ಲ ಟಿವಿ ನೋಡ್ತಾಯಿದ್ರು, ಅವ್ರ ಅಪ್ಪ ಜೊತೆ ಆಡ್ತಾಯಿದ್ಲು. ಮತ್ತು ನಾನು ಸೊಪ್ಪುಗಳೆಲ್ಲ ತಂದಿದ್ನೆಲ್ಲ, ಒಂದು 5 ಥರ ಸೊಪ್ಪು ತಂದಿದ್ದೆ ಕಣ್ರಿ. ಮೆಂತ್ಯ ಸೊಪ್ಪು, ಚಕಾತ ಸೊಪ್ಪು, ದಂಟಿನ ಸೊಪ್ಪು, ಇನ್ನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟೆಲ್ಲ ಬಿಡಿಸಿದ್ದು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಒಂದೊಂದು ಕವರ್ಗೆ ಹಾಕಿ ಎತ್ತಿಕೊಬಿಟ್ಟೆ ಕಣ್ರಿ. ಯಾಕಂದರೆ ಒಂದೇ ಸರಿ ಬಿಡುವಿದ್ದಾಗ ನಾವು ಕೆಲಸ ಮಾಡಿಕೊಂಡ್ರೆ ನಮಗೂ ಸ್ವಲ್ಪ ಫ್ರೀ ಇರುತ್ತೆ. ಬೇರೆ ಟೈಮಲ್ಲಿ ಬೇಗ ಬೇಗನೆ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ದಿರ ಬಿಡುವಾಗ ಸ್ವಲ್ಪ ಕೆಲಸ ಮಾಡ್ಕೊಬೋದು. ಆವಾಗಿದ್ದ ಆವಾಗ ಕೆಲಸ ಮುಗಿಸ್ಬಿಟ್ರೆ ನಮಗೆ ಒಳ್ಳೆಯದು. ಇನ್ನು ಇದು ಭಾನುವಾರದ ಕಂಟಿನ್ಯೂಸ್ ವ್ಲಾಗು ಕಣ್ರಿ. ಇನ್ನು ಬೆಳಗ್ಗೆನೇ ಕಾಫಿ ಕುಡ್ಕುಡ್ದ್ವಿ. ನನ್ನ ಮಗಳಿಗೆ ಹಾಲಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಡ್ತೀನಿ, ಯಾಕಂದರೆ ಕೆಮ್ಮು ಕಣ್ರಿ ಅವಳಿಗೆ. ಅದೇನೋ 2 ವಾರದಿಂದ 2 ಸಾರಿ ಹಾಸ್ಪಿಟ್ಲಿಗೆ ಹೋದ್ವಿ, ಆ್ಯಂಟಿಬಯೋಟಿಕ್ಕು ಮಾಮೂಲಿ ಸಿರಪ್ಗಳೆಲ್ಲ ಹಾಕ್ತಾನೇ ಇದ್ದೀನಿ. ಏನಂದರೆ ಅವಳು ಮಿಚ್ಚರು ಅದು ಇದು ತಿಂದುಬಿಡ್ತಾಳೆ. ಇನ್ನು ತಿನ್ನೋ ಮಕ್ಕಳಿಗೆ ಏನೂ ಹೇಳೋಕ್ಕಾಗಲ್ಲ, ಅದಕ್ಕೆ ಏನೂ ಹೇಳೋದು ಇಲ್ಲ ಅವಳಿಗೆ. ತಿಂದರೆ ತಿಂದ್ಕೊಳ್ಳಿ ಅಂತೇಳ್ಬಿಟ್ಟು ಸಿರಪ್ಗಳು ಹಾಕೋದು ಹಾಕ್ತಾಯಿದ್ದೀನಿ. ಇನ್ನು ಹಾಲು ಬರೀ ಹಾಲು ಕೊಟ್ಟರೆ ಕಫ ಜಾಸ್ತಿ ಅಂತೇಳ್ಬಿಟ್ಟು ಸ್ವಲ್ಪ ಹಾಲು ಅರಿಶಿನ ಹಾಲಲ್ಲಿ ಅರಿಶಿನ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಲೋಟ ಕೊಡ್ತೀನಿ ಅವಳಿಗೆ. ಇನ್ನು ಅವತ್ತು ಕಾಳುಗಳೆಲ್ಲ ಶನಿವಾರ ಬಿಡಿಸ್ಕೊಂಡೆ ಕಣ್ರಿ, ಅಲಸಂದಿ ಕಾಳು ಮತ್ತು ತೊಗರಿಕಾಯಿ ಎಲ್ಲ ಬಿಡಿಸ್ಕೊಬಿಟ್ಟು ಅದು ಹುಳಿ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಬೆಳಗ್ಗೆನೇ ಅಡುಗೆ ಮಾಡಿಬಿಟ್ಟೆ ಕಣ್ರಿ. ಭಾನುವಾರ ಬೆಳಗ್ಗೆನೇ ಅಡುಗೆ ಅನ್ನೋದು ಮಾಡಿಬಿಟ್ಟು ಹುಳಿ ಸಾಂಬಾರು ಮಾಡಿದೆ ನೋಡಿ, ಚೆನ್ನಾಗಿತ್ತು. ಇದಕ್ಕೆ ಮುದ್ದೆ ಮಾಡ್ಕೊಂಡಿದ್ದೀನಿ. ಹಿಂಗೆ ಅನ್ನ ಹಸ ಅಲಸಂದಿ ಕಾಳು ಮತ್ತು ಒಣಗಿರೋ ಅಲಸಂದಿ ಕಾಳು ಎರಡು, ದಂಟಿನ ಸೊಪ್ಪು ಸ್ವಲ್ಪ ಹಾಕ್ಬಿಟ್ಟು ವಡೆ ಥರ ಮಾಡ್ಕೊಂಡಿದ್ದೆ ಕಣ್ರಿ. ಅದು ರೆಸಿಪಿ ಆ್ಯಡ್ ಮಾಡಿದ್ದೀನಿ ನೋಡಿ ಕಣ್ರಿ. ಇನ್ನು ನುಚ್ಚಾಕ್ಬಿಟ್ಟು ಮುದ್ದೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಿಸಿ ಬಿಸಿ ಹುಳಿ ಸಾಂಬಾರಿಗೆ ಮುದ್ದೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ ಕಣ್ರಿ. ನನ್ನ ಮಗಳು ವೀಡಿಯೋ ಮಾಡಮ್ಮ ಅಂದರೆ ನೋಡಿ ಯಾವ ಥರ ಮಾಡಿದ್ದಾರೆ. ಏನೋ ಸ್ವಲ್ಪ ಪರವಾಗಿಲ್ಲ ಕಣ್ರಿ, ವೀಡಿಯೋಸಲ್ಲೆಲ್ಲ ಚೆನ್ನಾಗಿ ಮಾತಾಡ್ತಾಳೆ, ವೀಡಿಯೋಸ್ ಮಾಡ್ತಾಳೆ. ಇದೇ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ಅವಳು ಇಂಪ್ರೂವ್ ಆದರೆ ಅಷ್ಟೇ ಸಾಕು ನನಗೆ. ಇನ್ನು ನಾನು ಊಟ ಮಾಡೋಷ್ಟೊತ್ತಿಗೆ 12 ಗಂಟೆ ಆಗಿತ್ತು. ನಮ್ಮವರು ನಮ್ಮ ಯಜಮಾನ್ರಿಗೆ ಬಡಿಸ್ಕೊಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿ ಬಂದು 12, 12:15 ಏನೋ ಆಯಿತು ನಾನು ಊಟ ಮಾಡೋ ಅಷ್ಟೊತ್ತಿಗೆ. ಭಾನುವಾರ ಯಾವಾಗಲೂ ಲೇಟೇ ಬಿಡ್ರಿ ಊಟ ಅನ್ನೋದು. ಇನ್ನು ವಡೆಗಳು ಮಾಡಿ ತಿಂತಾಯಿದ್ದೀನಿ. ಚೆನ್ನಾಗಿತ್ತು ಕಣ್ರಿ ಅಲಸಂದಿ ವಡೆ. ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಸಬ್ಬೋ ಇದು ದಂಟಿನ ಸೊಪ್ಪು ಹಾಕಿ ಮಾಡಿದ್ದೆ ನಾವು ಫಾರ್ the first time, ಚೆನ್ನಾಗಿ ಬಂದಿತ್ತು ರೆಸಿಪಿ ಅಂತೂ, ತಿನ್ನೋದಕ್ಕೂ ಚೆನ್ನಾಗಿತ್ತು.
ನಮಸ್ತೆ ಫ್ರೆಂಡ್ಸ್, ನಾವು ಬಸ್ ಹೋಗ್ತಾ ಇದ್ದೀವಿ, ಊರಿಗೆ ಹೋಗ್ತಾ ಇದ್ದೀವಿ. ದೂರ ದೂರ. ಬಾಯ್. ಬಂತು.
ಇನ್ನು ನನ್ನ ಮಗಳಿಗೆ ಎಲ್ಲಾದರೂ ಹೋಗ್ಬೇಕಂದ್ರೆ ಏನೋ ಕ್ಯೂರಿಯಾಸಿಟಿ ಇಷ್ಟ ಕಣ್ರಿ. ಅವಳು ಬಸ್ಸುಗಳಲ್ಲಿ ಓಡಾಡೋದಕ್ಕೆ, ಟ್ರೈನಲ್ಲಿ ಓಡಾಡೋದಕ್ಕೆ ತುಂಬಾ ಇಷ್ಟ. ಯಾರಿಗೂ ಇಷ್ಟ ಆಗಲ್ಲ ಕಣ್ರಿ ಆಚೆ ಓಡಾಡಬೇಕಂದ್ರೆ, ಎಲ್ಲರಿಗೂ ಇಷ್ಟನೇ. ಇನ್ನು ಅಲ್ಲೆಲ್ಲ ಅಡುಗೆಗಳು ಊಟಗಳೆಲ್ಲ ಮುಗಿಸ್ಕೊಬಿಟ್ಟು ಇನ್ನು
ಸ್ವಾಮಿಗೆ ಹೋಗ್ತಾ ಇದ್ದೀವಿ ಅಂತ.
ಚಾಮಿ ಹೋಗ್ತಾ ಇದ್ದೀವಿ.
ಅಪ್ಪ ಪೆಟ್ರೋಲ್ ಹಾಕ್ಸ್ಕೊಂತೈತೆ.
ಅಪ್ಪ ಪಟ್ಟ ಅಕ್ಕ
ಇವತ್ತು ರಥಸಪ್ತಮಿ.
ಅತ್ತ
ಹ್ಞೂ ಬಾ.
ಇನ್ನು ವಿದ್ರಾಶ್ಪಥ ದೇವಸ್ಥಾನದ ಕಡೆಗೆ ಹೋದ್ವಿ ಕಣ್ರಿ. ಇನ್ನು ಭಾನುವಾರ ರಥಸಪ್ತಮಿ ಇತ್ತಲ್ಲ, ಹೋಗಿದ್ವಿ ಕಣ್ರಿ. ದರ್ಶನ ಎಲ್ಲ ಚೆನ್ನಾಗಾಯಿತು, ಅಶ್ವತ್ಥನಾರಾಯಣ ಸ್ವಾಮಿ ದರ್ಶನ ಎಲ್ಲ. ಚಿಕ್ಕಬಳ್ಳಾಪುರ ಹತ್ರ ಚಿತ್ರಾವತಿ ಜಾತ್ರೆ ಶನಿವಾರ ಇತ್ತು ಕಣ್ರಿ. ನಾನು ಅಲ್ಲಿ ಮದುವೆಗೆ ಮುಂಚೆ ಅಲ್ಲೆಲ್ಲ ಹೋಗ್ತಾ ಇದ್ದೆ, ಇವಾಗೆಲ್ಲ ಮಿಸ್ ಮಾಡ್ಕೊಬಿಡ್ತೀನಿ. ಚೆನ್ನಾಗಾಗಿತ್ತಂತೆ. ಇದ್ರಲ್ಲಿ ನೋಡಿದೆ, FBಯಲ್ಲೆಲ್ಲ ನೋಡಿದೆ, ಚೆನ್ನಾಗಿತ್ತು. ರಥೋತ್ಸವ ಎಲ್ಲ ಚೆನ್ನಾಗಿ ಮಾಡಿದರು. ಕುಮಾರ ಷಷ್ಠಿ ಅಲ್ಲಿಗೆ ಎಲ್ಲೂ ಹೋಗೋಕ್ಕಾಗಿಲ್ಲ, ಚಿತ್ರಾವತಿಗಂತೂ ಹೋಗೋಕ್ಕಾಗಿಲ್ಲ. ಇನ್ನು ಭಾನುವಾರ ರಥಸಪ್ತಮಿ ಇದ್ದ ಕಾರಣಕ್ಕೆ ಇಲ್ಲೇ ವಿದ್ರಾಶ್ಪಥ ದೇವಸ್ಥಾನಕ್ಕೆ ಹೋಗಿ ಕಾಯಿ ಹೊಡ್ಸ್ಕೊ ಬಂದೆ ಕಣ್ರಿ. ಅಲ್ಲದೆ ಈ ಕಡೆ ಇವಾಗ ಈ ಕಡೆ ಮದುವೆ ಆಗಿದ್ದಕ್ಕೆ ಆ ಕಡೆ ಮರ್ತೇ ಹೋಯ್ತು ನೋಡ್ರಿ. ಅದಕ್ಕೆ ಇನ್ನು ಚಿತ್ರಾವತಿಗಂತೂ ಹೋಗಿಲ್ಲ, ವಿದ್ರಾಶ್ಪಥ ದೇವಸ್ಥಾನಕ್ಕಂತೂ ಹೋಗೋಣ ಅಂತ ಹೋದರೆ ರಥಸಪ್ತಮಿ ದಿವಸನೂ ತುಂಬಾ ರಶ್ ಅಂತೂ ಇತ್ತು, ಜನನೂ ಇದ್ದರು ಕಣ್ರಿ. ನೋಡಿ ಎಷ್ಟೊಂದು ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ. ಸತ್ಯ ಅನ್ನೋದಿದೆ ಕಣ್ರಿ. ಇಲ್ಲಿ ಘಾಟಿಯಲ್ಲಿ, ಚಿತ್ರಾವತಿಯಲ್ಲಿ ಮಕ್ಕಳಾಗಿರೋರು ಮಕ್ಳ ಭಾಗ್ಯ ಇರುತ್ತೆ, ಮದುವೆ ಭಾಗ್ಯ ಇದೆ. ಅಕಸ್ಮಾತು ನಾಗದೋಷ ಏನಿದ್ದರೆ ಅದ್ರ ಪರಿಹಾರನೂ ಸಿಗುತ್ತೆ. ಇವಾಗ ಮೂಗಲ್ಲಿ, ಕಿವಿಯಲ್ಲಿ, ಸಾರಿ ಕಣ್ರಿ, ಕಿವಿಯಲ್ಲಿ ಏನಾದರೂ ಸೋರೋದಿದ್ದರೆ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋದರೆ ಇಲ್ಲೇ ಆಗಲಿ, ಚಿತ್ರಾವತಿಯಲ್ಲಾಗಲಿ, ಘಾಟಿಯಲ್ಲಾಗಲಿ ಅದೆಲ್ಲ ಕಮ್ಮಿ ಆಗುತ್ತೆ ಕಣ್ರಿ. ಒಟ್ನಲ್ಲಿ ಅಶ್ವತ್ಥ ನಾರಾಯಣ ಸ್ವಾಮಿ ಎಲ್ಲ ದೇವರು ಆಶೀರ್ವಾದ ಎಲ್ಲರ ಮೇಲೂ ಇದ್ದು ಎಲ್ಲರಿಗೂ ಒಳ್ಳೇದು ಮಾಡಿದ್ರೆ ಸಾಕಷ್ಟೇ. ಅಲ್ಲೆಲ್ಲ ದರ್ಶನ ಮುಗಿಸ್ಕೊಬಂದು ಈ ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನ ಮಾಡಿಕೊಂಡು ಇನ್ನು ನಮ್ಮವರಲ್ಲಿ ಕೂತ್ಕೊಂಡಿದ್ರು. ನಾನು ಹೋಗಿ ಪ್ರದಕ್ಷಿಣೆ ಮಾಡ್ಕೊಬಂದೆ. ಪ್ರದಕ್ಷಿಣೆ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ ಕಣ್ರಿ. ಎಲ್ಲೂ ನೋಡಿದ್ರು ನಾಗರಕಲ್ಲು ಇದೇ ಅಲ್ವಾ ಕಣ್ರಿ ನಮಗೆ ಒಂದು ಇದು. ಯಾವಾಗ ಎಷ್ಟು ವರ್ಷಗಳ ಹಳೇದು ದೇವಸ್ಥಾನ ಅಂತೂ. ನಾನು ಇಲ್ಲಿಗೆ ಮದುವೆ ಆದ ಬಂದಮೇಲೇ ಇಲ್ಲಿಗೆ ಬಂದಿರೋದು. ಅದಕ್ಕೆ ಮುಂಚೆ ನಾನು ಬಂದಿಲ್ಲ ಕಣ್ರಿ. ಮದುವೆ ಆದಮೇಲೆ ವಿದ್ರಾಶ್ಪತ್ರೆಗೆ ಬಂದಿದ್ದು. ಅದಕ್ಕೆ ಮುಂಚೆ ಚಿತ್ರಾವತಿ ಘಾಟಿ ಎಲ್ಲ ನೋಡಿದ್ದೆ. ಇನ್ನು ಇಲ್ಲಿ ಅನ್ನದಾಸೋಹ ಮಾಡ್ತಾಯಿದ್ರು ಕಣ್ರಿ. ನಾನು ಫಾರ್ the first time ಇಲ್ಲಿ ಮಾಡ್ತಾರೆ ಅಂದ್ಕೊಂಡೆ, ನಂಗೆ ಗೊತ್ತೇ ಇರಲಿಲ್ಲ ಇಷ್ಟು ವರ್ಷದಿಂದ. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು ಕಣ್ರಿ. ದೇವರ ಆಶೀರ್ವಾದನೂ ಎಲ್ಲರ ಮೇಲೂ ಇರಲಿ. ದೇವ್ರ ದರ್ಶನವೂ ತುಂಬ ಚೆನ್ನಾಗಾಯಿತು. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಕಣ್ರಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವಿಡಿಯೋ ನೋಡಿ ಫ್ರೆಂಡ್ಸ್.